ವೀಕ್ಷಕರೇ, ಕರಾವಳಿಯ ಮಣ್ಣಿನಲ್ಲಿ ಅಡಗಿರುವ ಅನೇಕ ರಹಸ್ಯಗಳಲ್ಲಿ ಮಿರ್ಜಾನ್ ಕೋಟೆಯು ಒಂದಾಗಿದೆ. UttaraKannada ಜಿಲ್ಲೆಯ ಕುಮಟಾದ ಬಳಿ ಅಘನಾಶಿನಿ ನದಿಯ ತೀರದಲ್ಲಿ ನೆಲೆಗೊಂಡಿರುವಂಥ ಈ ಮಿರ್ಜಾನ್‌ಕೋಟೆ ಕರಾವಳಿಯ ಸಂಸ್ಕೃತಿ, ವ್ಯಾಪಾರ ಮತ್ತು ಯುದ್ಧಗಳ ಸಾಕ್ಷಿಯಾಗಿ ನಿಂತಿದೆ. ಇತಿಹಾಸಕಾರರ ಪ್ರಕಾರ ಮಿರ್ಜಾನ್ ಕೋಟೆಯು ಹದಿನಾರನೆಯ ಶತಮಾನದಲ್ಲಿ ನಿರ್ಮಾಣಗೊಂಡಿತ್ತು. ಈ ಕೋಟೆಯನ್ನು ನಿರ್ಮಿಸಿದವರು ರಾಣಿ ಚೆನ್ನಭೈರಾದೇವಿ. ರಾಣಿ ಚೆನ್ನಭೈರಾದೇವಿ ಸಾಲುವ ವಂಶದ ಶೂರ ಆಡಳಿತಗಾರ್ತಿ. ಅವರು ಮೊದಲು ಮಧೂರಿನಲ್ಲಿ ಆಡಳಿತ ನಡೆಸ್ತಾ ಇದ್ರು. ಆದರೆ ವ್ಯಾಪಾರ ಮತ್ತು ಭದ್ರತೆಯ ದೃಷ್ಟಿಯಿಂದ ಕರಾವಳಿಯ ಹೊನ್ನಾವರ ಪ್ರದೇಶದಲ್ಲಿ ಹೊಸ ಕೋಟೆಯನ್ನು ಆಕೆ ಕಟ್ಟಿಸಿದರು. ಅದೇ ಈ ಮಿರ್ಜಾನ್‌ಕೋಟೆ. ಆ ಕಾಲದಲ್ಲಿ ಕರಾವಳಿ ಪ್ರದೇಶಗಳು ಮಸಾಲೆ ಪದಾರ್ಥಗಳ ವ್ಯಾಪಾರಕ್ಕೆ ಪ್ರಸಿದ್ಧವಾಗಿದ್ದವು. ಪೆಪ್ಪರ್, ಹಾಲುಬೇರು, ಅರಿಶಿಣ ಹೀಗೆ ಈ ಎಲ್ಲವೂ ಯುರೋಪಿನ ವ್ಯಾಪಾರಿಗಳಿಗೆ ಅಮೂಲ್ಯ ವಸ್ತುಗಳಾಗಿದ್ದವು. ಚೆನ್ನಭೈರಾದೇವಿ ಈ ವ್ಯಾಪಾರದ ಚುಕ್ಕಾಣಿ ಹಿಡಿದು ಕೋಟೆಯನ್ನ ವ್ಯಾಪಾರ ಕೇಂದ್ರವಾಗಿ ರೂಪಿಸಿದರು. ಅವರ ಸುಸಜ್ಜಿತ ಆಡಳಿತದ ಪರಿಣಾಮವಾಗಿ ಅವರು ಪೆಪ್ಪರ್ ಕ್ವೀನ್ ಎಂದು ಪ್ರಸಿದ್ಧರಾದರು. ವಿದೇಶಿ ವ್ಯಾಪಾರಿಗಳು, ಪೋರ್ಚುಗೀಸ್ ಮತ್ತು ಅರಬ್ ವ್ಯಾಪಾರಿಗಳು ಅವರಿಂದ ಮಸಾಲೆಗಳನ್ನ ಖರೀದಿಯನ್ನ ಮಾಡ್ತಾ ಇದ್ರು. ಮಿರ್ಜಾನ್‌ಕೋಟೆ ವಾಸ್ತುಶಿಲ್ಪದ ದೃಷ್ಟಿಯಿಂದ ಅತ್ಯಂತ ವಿಶಿಷ್ಟವಾಗಿದೆ. ಇದು ನಾಲ್ಕು ಹಂತಗಳಲ್ಲಿ ನಿರ್ಮಾಣವಾಗಿದೆ. ಮೇಲ್ನೋಟಕ್ಕೆ ಇದು ಕೇವಲ ಕಲ್ಲಿನ ಕೋಟೆಯಂತೆ ಕಂಡರೂ ಅದರೊಳಗೆ ಶಕ್ತಿಶಾಲಿ ರಕ್ಷಣಾ ವ್ಯವಸ್ಥೆ ಅಡಗಿದೆ. ಕೋಟೆಯೊಳಗೆ ನಾಲ್ಕು ದೊಡ್ಡ ಬಾಗಿಲುಗಳು, ಹಲವಾರು ಗುಪ್ತ ಬಾವಿಗಳು, ನೀರಿನ ಸಂಗ್ರಹಣಾ ವ್ಯವಸ್ಥೆ ಮತ್ತು ಶಸ್ತ್ರಾಸ್ತ್ರ ಸಂಗ್ರಹಣೆಗೆ ಭದ್ರ ಕೊಠಡಿಗಳಿವೆ. ಅಘನಾಶಿನಿ ನದಿಯ ನೀರನ್ನ ಕೋಟೆಯೊಳಗೆ ತರಲು ಚಾಕಚಕ್ಯತೆಯ ಕಾಲುವೆ ವ್ಯವಸ್ಥೆ ಮಾಡಲಾಗಿತ್ತು. ಇದು ಆ ಕಾಲದ ಅತ್ಯಾಧುನಿಕ ಕೋಟೆಗಳಲ್ಲಿ ಒಂದಾಗಿತ್ತು. ಆದರೆ ರಾಣಿಯ ಯಶಸ್ಸು ಎಲ್ಲರಿಗೂ ಇಷ್ಟವಾಗಲಿಲ್ಲ. ಪೋರ್ಚುಗೀಸ್ ವ್ಯಾಪಾರಿಗಳು ಮತ್ತು ಬಿಜಾಪುರದ ಸುಲ್ತಾನರು ಈ ಪ್ರದೇಶದ ವ್ಯಾಪಾರವನ್ನು ತಮ್ಮ ಹಿಡಿತಕ್ಕೆ ತರುವ ಉದ್ದೇಶದಿಂದ ದಾಳಿ ನಡೆಸಿದರು. ಸುಮಾರು ಸಾವಿರದ ಐನೂರ ಐವತ್ತರ ವೇಳೆಗೆ ಕೋಟೆ ಮೇಲೆ ಹಲವಾರು ಯುದ್ಧಗಳು ನಡೆದವು. ಕೋಟೆ ಕೊನೆಗೆ ಪೋರ್ಚುಗೀಸ್ ಅಧಿಕಾರಕ್ಕೆ ಬಂತು. ಅವರು ಈ ಕೋಟೆಯನ್ನ ತಮ್ಮ ಸೈನಿಕ ಶಿಬಿರವಾಗಿ ಉಪಯೋಗಿಸಿಕೊಂಡ್ರು. ಕಾಲಕ್ರಮೇಣ ಈ ಕೋಟೆಯನ್ನ ಬಿಟ್ಟುಕೊಡಲ್ಪಡ್ತು. ಮಳೆಯು, ಕಾಡು ಮತ್ತು ಕಾಲವು ಅದರ ಗೋಡೆಗಳನ್ನ ಮುಚ್ಚಿತು. ಆದರೆ ಅದರ ಇತಿಹಾಸ ಕಲ್ಲುಗಳಲ್ಲಿ ಉಳಿದುಕೊಂಡಿತು. ಇಂದು ಮಿರ್ಜಾನ್‌ಕೋಟೆ ಭಾರತೀಯ ಪುರಾತತ್ವ ಇಲಾಖೆಯ ಸಂರಕ್ಷಣೆಯಲ್ಲಿದೆ. ಕೋಟೆಯು ಪುನರ್ನಿರ್ಮಾಣಗೊಂಡು ಪ್ರವಾಸಿಗರಿಗೆ ತನ್ನ ಇತಿಹಾಸ ಹೇಳುತ್ತಿದೆ. ಈ ಕೋಟೆ ಕೇವಲ ಇಟ್ಟಿಗೆ ಮತ್ತು ಕಲ್ಲಿನ ಕಟ್ಟಡವಲ್ಲ, ಇದು ಕರಾವಳಿಯ ಶ್ರೀಮಂತ ಇತಿಹಾಸದ ಜೀವಂತ ಸಾಕ್ಷಿ.
ಒಂದು ಶೂರರಾಣಿ, ಒಂದು ವ್ಯಾಪಾರದ ಯುಗ ಮತ್ತು ಒಂದು ರಾಜ್ಯದ ಗಾಥೆಯನ್ನ ಅದರ ಗೋಡೆಗಳು ಹೇಳುತ್ತವೆ. ಮಿರ್ಜಾನ್‌ಕೋಟೆ ಕತ್ತಲೆಯೊಳಗೆ ಮೌನವಾಗಿ ನಿಂತಿದೆ. ಆದರೆ ಅದರ ಪ್ರತಿಯೊಂದು ಕಲ್ಲು ರಾಣಿ ಚೆನ್ನಭೈರಾದೇವಿಯ ಶೌರ್ಯವನ್ನ ನೆನಪಿಸುತ್ತದೆ. ಇದು ಕೇವಲ ಒಂದು ಕೋಟೆ ಅಲ್ಲ, ಇದು ನಮ್ಮ ಇತಿಹಾಸದ ಹೆಮ್ಮೆ.